ಮೊಬೈಲ್ ಇತ್ತು, ಅದು ಎಲ್ಲ ಎಲ್ಲ ಇಟ್ಬಿಟ್ಟು ನಿಮಗೆ ಅಂತ ಕಾಣ್ತೇನೆ ನೋಡೋದಾದ್ರೆ ಸಣ್ಣ ಮೊಬೈಲ್. ಹಾಯ್, ನಮಸ್ತೆ ಎಲ್ರಿಗೂ, welcome to my life. ಆಗಲೇ ಹತ್ಬಿಟ್ಟೆ ಫ್ರೆಂಡ್ಸ್, ಸಾರಿ. ನನಗೆ ನಿಮಗೆ ಒಂಥರ ಬೇಜಾರಾಗುತ್ತೆ ಅದು ಹೇಳಿದ್ರೆ, ಹಂಗಾಗಿ ನಾನು ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಟೀನೇ ಕುಡ್ದಿಲ್ಲಲ್ಲ
ಇಲ್ಲ, ತಣ್ಣಗಾಯಿತು ತಣ್ಣಗಾಯಿತು, ಹಂಗಾಗಿ ನಾನು ಹಂಗೆ ಇಟ್ಟೆ. ಯಾಕೋ ಅಳು ಬಂದ್ಬಿಡ್ತದ ಒಂಥರ, ಮಾತಾಡೋಕ್ಕಾಗಲ್ಲ, ಬೇಜಾರಾಗ್ಬಿಡುತ್ತೆ.
ಮನ್ಸಿಗೆ ಬೇಜಾರು, ದುಃಖ ತಡ್ಕೊಳಕ್ಕಾಗಲ್ಲ.
ಅವ
ಹ್ಞೂ
ನಮ್ಮ ಶಶಮಾರಿಗೆಲ್ಲ ಗೊತ್ತಿದೆ ನೋಡಿ, ಹೇಳ್ತಿದ್ದಾರೆ.
ಹ್ಞೂ ಯಾರಿಗೆ ನೋವಾದರೂ ದುಃಖ ತಡ್ಕೊಳಕ್ಕಾಗಲ್ಲ, ಹೇಳೋಕ್ಕೂ ಬಾಯಿ ಬರಲ್ಲ.
ಹಾಂ,
ಆ ನೋವನ್ನ ಒಳಗೆ ನುಂಗಕ್ಕೂ ಆಗಲ್ಲ, ಹೇಳೋಕ್ಕೂ ಆಗಲ್ಲ, ಹಂಗಾಗ್ಬಿಡ್ತಾವೆ.
ಹ್ಞೂ, ಮನುಷ್ಯನಿಗೆ ನೋವು ಇರಬಾರ್ದು.
ಹ್ಞೂ ಬಿಸಿ ತುಪ್ಪ ಇದ್ದಂಗೆ ಒಳಗೆ ನುಂಗಕ್ಕೂ ಇಲ್ಲ, ನುಂಗಿದ್ರೆ ಗಂಟ್ಲು ಸುಡುತ್ತೆ, ಉಗಿದ್ರೆ ತುಪ್ಪ ಬೀಳುತ್ತೆ ಅನ್ನೋಂಗೆ ಜೀವನ.
ಹ್ಞೂ, ಎಲ್ಲರಿಗೂ ಫ್ರೆಂಡ್ಸ್, ಆಯಿತಾ ಊಟ ಎಲ್ಲರದು? ನಿಮ್ಮದು ಏನು ಊಟ ಮಾಡಿದ್ರಿ? ನಿಮ್ಮ ಮನೇಲಿ ಏನು ಅಡುಗೆ ಮಾಡಿದ್ದೀರಾ? ನಾವು ಶಶಮ್ಮ ಬರ್ತೀವಿ ಹೇಳ್ರಿ. ಏನು ಶಶಮ್ಮ, ಹೋಗೋಣ?
ಹ್ಞೂ ಹೋಗೋದೇ. ಹ್ಞೂ ಬರ್ರಿ ಬರ್ರಿ ಅಂತಾರೆ ಅವರು.
ಅವ್ರು ಬರ್ರಿ ಅಂತಾರೆ, ನಾವು ಹೋಗ್ಬೇಕಲ್ಲ ಪಾಪ, ಕರೀತಾರೆ ಅವರು ಬರ್ರಿ ಅಂತ, ನಾವು ಹೋಗಲ್ಲ ಅಷ್ಟೇ ಅಲ್ವಾ?
ಅದೇ ಕೇಳೋದು ಮಾಮೂಲಿ ಕೇಳೋದು.
ಚೂರು ಇದಕ್ಕೆ ನೀರು ಹಾಕಿ ಸ್ವಲ್ಪ.
ನೀರು ಹಾಕ್ಬೇಕಾ?
ಹ್ಞೂ ಹ್ಞೂ ಸ್ವೀಟ್ ನೀರು ಸ್ವಲ್ಪ ತೊಳಿಬೇಕು ಅದನ್ನ, ತೊಳೆದು ಹಾಕ್ಬೇಕು ಹುಣಸೆಹಣ್ಣು.
ಯಾವ ನೀರು? ಸಿಹಿ ನೀರು. ಹ್ಞೂ
ನಮ್ಮ ಕಡೆ ಹಿಂಗೆ ಏನಾದರೂ ಅಷ್ಟೇ ಹೇಳ್ಕೊಂತೀವಿ, ನಾವು ನೋವು ಮಾಡ್ಕೊಂಡು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀವಿ. ಬೇಜಾರಾದಾಗ ಹೇಳಿ ಹತ್ಬಿಡ್ತೀವಿ. ನಿಮ್ಮ ಹತ್ರನೇ ಹೇಳಬೇಕು, ನಾವು ಏನೇ ಹೇಳೋದು. ನಕ್ಕರು ನಿಮ್ಮ ಹತ್ರನೇ ನಗಬೇಕು, ಹತ್ರು ನಾವು ನಿಮ್ಮ ಹತ್ರನೇ ನಗಬೇಕು, ಅಳ್ಬೇಕು ಅಷ್ಟೇ. ಅದು ನೋವಾಗುತ್ತೆ, ಏನಾಗಲ್ಲ, ಅದು ಕೆಲವೊಂದು ಸಲ ಬಂದ್ಬಿಡುತ್ತೆ, ದುಃಖ ಬಂದ್ಬಿಡುತ್ತೆ, ಮನುಷ್ಯನಿಗೆ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಸಾರಿ ಫ್ರೆಂಡ್ಸ್, ನನಗೆ ಲೈವಲ್ಲಿ ಅದು ದುಃಖ ಬಂದ್ಬಿಡ್ತು, ಹಾಗಾಗಿ ಅದನ್ನ ತಡ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಲ್ವ, ಹಾಗಾಗಿ ಯಾವುದನ್ನು ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ ಮನುಷ್ಯನಿಗೆ. ಹಾಗಾಗಿ ಶೇರ್ ಮಾಡಿದೆ ಅಷ್ಟೇ, ಮತ್ತೆ ಬೇಜಾರಾಗಬಾರ್ದು ಅಂತ ಹೇಳಿ ನಾನು ನಿಮಗೂ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ ನಮಗೆ ಲೈವನ್ನು, ಹಾಗಾಗಿ ಮತ್ತೆ ಮಾಡಿದೆ. ನಯನ್ ಅವರು ಅಂದರು, ನಮಸ್ಕಾರ ನಯನ್ ಅವರೇ, welcome welcome to my live, welcome welcome. ನಮ್ಮದು ಫ್ರೆಂಡ್ಸ್ ಈಗ ಅಡುಗೆ ಮಾಡ್ತಾ ಇದ್ದೀವಿ ನೋಡಿ, ಇವತ್ತು ಸ್ವಲ್ಪ ಲೇಟ್ ಆಯಿತು ನಮ್ಮದು ಅಡುಗೆ. ಅಡುಗೆ ಮಾಡ್ತಾಯಿದ್ದೀವಿ ಇವಾಗ.
ಅಂದರೆ ನನಗೆ ನಾನು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ಇವಾಗ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮನೆಗಷ್ಟೇ ಮಾಡ್ಕೊತಾ ಇದ್ದೀನಿ ಇವತ್ತು. ನನ್ನ ಮನೆಗೆ ಲೇಟ್ ಆಗುತ್ತೆ, ನಂದು ಒಂದು ನಾಲ್ಕು ಗಂಟೆ ಇವತ್ತು. ಸ್ವಲ್ಪ ನಾವು ತಿಂಡಿ ಎಲ್ಲ ಲೇಟಾಗಿ ತಿಂದಿದ್ವಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡ್ಕೊತಾ ಇದ್ದೀನಿ ಮನೇಲಿ. ಯಾಕೆ ಯಾಕೆಂದರೆ ನಾನು ಒಬ್ಬಳೇ ಮಾಡ್ಕೊತಾ ಇರೋದು, ನನಗಷ್ಟೇ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊತೀನಿ. Triveni YouTube channel Triveni YouTube channel ಅಂತ ಹೇಳ್ತಿದ್ದಾರೆ ನಯನು. ನಯನವರೇ ಊಟ ಆಯ್ತಾ ನಿಮ್ಮದು? ಟೈಮ್ ಆಗಿದೆ ಅಲ್ಲೇ, ಹಾಗಾಗಿ ನೋಡಿ ಫ್ರೆಂಡ್ಸ್, ಕೆಲಸ ಅಡುಗೆ ನಮ್ಮ ಮನೇಲಿ ಇವತ್ತು ಸಾಂಬಾರೆಲ್ಲ ಮಾಡ್ತಾಯಿದ್ದೀವಿ, ಬೇಯಿಸ್ಕೊತಾ ಇದ್ದೀವಿ. ಈಗ ಹಾಲು ಎರಡು ಪಾತ್ರೆಯಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೀನಿ ಇವತ್ತು. ಸ್ವಲ್ಪ ಹಾಲು ಹಾಲು ಜಾಸ್ತಿ ಇತ್ತು ನೋಡಿ, ಹಾಲು ಎರಡು ಪಾತ್ರೆಯಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಸೊಪ್ಪು ಬೇಳೆ ಎಲ್ಲ ಡೈರೆಕ್ಟಾಗಿ ಹಂಗೆ ಬೇಯಿಸೋಣ, ಗಟ್ಟಿ ಸೊಪ್ಪು ಥರ ಮಾಡೋಣ ಅಂತ ಹೇಳಿ ಇವತ್ತು ನನಗೆ ಗಟ್ಟಿ ಸೊಪ್ಪು ಮಾಡ್ಕೊತಾ ಇದ್ದೀನಿ ಇವತ್ತು. ಇವಾಗೆಲ್ಲ ಒಂಥರ ಸೀಸನ್ ಫ್ರೆಂಡ್ಸ್, ಈ ಕಾಳು ಬೇಳೆಗಳ ಒಂದು ಪಲ್ಯಗಳು ಸೊಪ್ಪು ಹಾಕಿ ಮಾಡ್ತಾರೆ. ಆಮೇಲೆ ಹಸಿ ಕಾಳುಗಳು ಅಡುಗೆ, ಹಸಿ ಕಾಳುಗಳನ್ನು ಹಾಕಿ ಮಾಡ್ತಾರೆ ಪಲ್ಯಗಳೆಲ್ಲ, ತುಂಬ ಚೆನ್ನಾಗಿರುತ್ತೆ ಅಡುಗೆಗಳು ಎಲ್ಲ, ಒಂಥರ ಟೇಸ್ಟಾಗಿರುತ್ತೆ ಕಾಳುಗಳು, ಹಸಿ ಕಾಳುಗಳು. ಅವರೆಕಾಳು, ತೊಗರಿಕಾಳು, ಆಮೇಲೆ ಅಲಸಂದೆ ಕಾಳು ಹೊಲದಲ್ಲಿ ಎಲ್ಲ ಬೆಳೀತಾರೆ ಫ್ರೆಂಡ್ಸ್, ಹೊಲದಲ್ಲಿ ಬೆಳೀತಾರೆ. ಇಲ್ಲ ಅಂತಂದರೆ ನಯನ್ನವರು ಊಟ ಇಲ್ವಾ, ಊಟ ಮಾಡಿಲ್ವಾ ನೀವು? ಹೌದಾ? ನಂದು ಟ್ರೈ ಇದು ಟ್ರೈಪಾಡ್ ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ಸ್ವಲ್ಪ ಈ ಮೇಲೆ ಕೆಳಗೆ ಆದಂಗೆ ಆಗ್ಬಿಟ್ಟಿದೆ ನೋಡ್ರಿ. ಇದು ಸರಿಯಾಗಿ ಕುತ್ಕೊತಾ ಇಲ್ಲ ಇದು. ಇರಲಿ, ನೀವೆಲ್ಲ ಸಪೋರ್ಟ್ ಮಾಡಿದರೆ ಫಸ್ಟ್ ಪೇಮೆಂಟಲ್ಲಿ ತಗೊತೀನಿ. ಟ್ರೈಪಾಡ್ ಅಲ್ಲಿ ತನಕ ತಗೊಳಲ್ಲ, ಇರೋದ್ರಲ್ಲೇ ಯೂಸ್ ಮಾಡೋಣ ಅಂತ ಹೇಳಿ ಫ್ರೆಂಡ್ಸ್. ಫಸ್ಟ್ ಪೇಮೆಂಟ್ ನಿಮಗೂ ಹೇಳ್ತೀನಿ ಎಷ್ಟು ಬಂತು ಅಂತ ಹೇಳಿ. ಎಷ್ಟಾರ ಬರಲಿ ನನಗೆ ಯೂಟ್ಯೂಬಿಂದ, ಅದು ಎಷ್ಟು ದಿವ್ಸಕ್ಕಾರ ಬರಲಿ, ತಲೆ ಕೆಡ್ಸ್ಕೊಳಲ್ಲ. ನನ್ನ ಒಂದು ಕಂಟೆಂಟ್ ನಾನು ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಯೂಟ್ಯೂಬ್ ಚಾನಲನ್ನು ಅಂತ ಹೇಳ್ತೀನಿ.
ಈರುಳ್ಳಿ ಹೆಚ್ಕೊಡ್ಬೇಕೇನಕ್ಕ?
ಹಾಂ, ಟೊಮೊಟೊ ಈರುಳ್ಳಿ, ಟೊಮೊಟೊ ಟೊಮೊಟೊ ಈರುಳ್ಳಿ ಕಾಯಿ ತಂದಿಯಲ್ಲ ಸುಷ್ಮಾ,
ಹಾಂ ಹಾಂ, ಫ್ರಿಜ್ಜಾಗ ಇಟ್ಟೀನಿ.
ಅದೊಂಚೂರು ಹಂಗೆ ತುರ್ಕೊಂಬಿಡೋಣ ಅನ್ನ ಮಾಡ್ಕ, ಅನ್ನಕ್ಕೆ ರೊಟ್ಟಿ ಇದಾವೆ ಹಂಗಿದ್ರು ಪಲ್ಯ ಥರ.
ಎಷ್ಟು? ಹಾಂ,
ನೀ ಇಲ್ಲೇ ಅಲ್ಲ ಇಲ್ಲ, ನೀ ಇಲ್ಲೇ ಊಟ ಮಾಡ್ಕೊಂಡು ಹೋಗತ್ತೆ ಬೇಡ, ಅಲ್ಲಿ ಹೋಟ್ಲಿಗೆ ಹೇಳ್ತೀನಿ ನಾನು.
ನಾನು ಮನೆಗೆ ಹೋಗ್ಲೇ ಹೋಟ್ಲಿಗೆ ಹೋಗ್ಲಾ? ಹಂಗಾರೆ ಅಲ್ಲೇ ಉಣ್ತೀನಿ ನಾನು.
ಸಾಂಬಾರು ತರಿಸ್ತಾರೆ ಅವ್ರೀಗ, ಸಾಂಬಾರು ತರಿಸ್ತಾರೆ ಈಗ.
ಹಾಂ, ಮನೆಗೆ ಹೋಗ್ತಾ ಹೇಳ್ಬೇಕು ಅವರಿಗೆ.
ನಾನಿವತ್ತು ಹೋಟೆಲ್ ಸ್ಟಾಫಿಗೆ ಸಾಂಬಾರು ಮಾಡ್ತಾಯಿಲ್ಲ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಲೇಟ್ ಆಗಿದೆ ಅಲ್ಲೇ, ಅವ್ರು ಮಾಡ್ಕೊತಾರೆ. ನೀವು ಫೋನ್ ಮಾಡಿ ಹೇಳ್ಬಿಡು. ಹಾಂ ಹ್ಞೂ ಯಾಕೆಂದರೆ ನಮ್ಮದು ಲೇಟ್ ಆಗಿದೆ ಇವತ್ತು ಕೆಲಸ ಎಲ್ಲ, ಅಡುಗೆನೂ ಎಲ್ಲ ಲೇಟೇ.
ಹಾಂ,
ಯಾಕೆಂದರೆ ನಾವು ತಿಂಡಿ ಸ್ವಲ್ಪ ಹನ್ನೊಂದುವರೆ ತಿಂಡಿ ತಿಂದ್ವಿ, ಹನ್ನೊಂದುವರೆ ಹನ್ನೆರಡು ಗಂಟೆ ತಿಂಡಿ ತಿಂದಿದ್ದೀವಿ.
ಸಾಂಬಾರು ತರ್ಸ್ಕೊಳ್ರಿ ಅನ್ನೋಣ.
ಹಂಗಾಗಿ ಹಾಂ ಹ್ಞೂ ಹ್ಞೂ
ಸಾಂಬಾರು
ಹಂಗಾಗಿ ನಾನು ಇವತ್ತು ನಮಗಷ್ಟೇ ಮಾಡ್ಕೊತ ಇದ್ದೀನಿ. ಆಗಲೇ ಸುಮ್ಮನೆ ಒಂಥರ ದುಃಖ ಬಂದಂಗೆ ಆಗ್ಬಿಡ್ತು ಫ್ರೆಂಡ್ಸು, ಹಂಗಾಗಿ ಹತ್ಬಿಟ್ಟೆ. Obesity is a serious issue ಅಂತ ಇದ್ದಾರೆ. ಹೌದು ಹೌದು, ನಿಜ, ಹೌದು ಹೌದು, ಸೀರಿಯಸ್ ಇಶ್ಯೂನೇ. ಯಾರಿಲ್ಲ ಅಂದಿದ್ದು ನಿಮಗೆ ಹೇಳಿ? ಮತ್ತೆ ಯಾರಿದ್ದೀರಾ ಲೈವಲ್ಲಿ? ಮೂರು ಜನ ನೋಡ್ತಾ ಇದ್ದೀರಾ. ಮತ್ತೆ ಏನು ಸಮಾಚಾರ ಫ್ರೆಂಡ್ಸ್? ನಮ್ಮನೇಲಿ ಪೇರೆಂಟ್ಸ್ ಎಲ್ಲ ದಪ್ಪನೇ ಇರೋದು, ಎಲ್ಲರೂ ಅಷ್ಟೇ. ನಾವು ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಹಂಗೆ ಇರೋದು, ನಾವೆಲ್ಲ ಅಷ್ಟೇ. ನಿಜ ನೀವು ಹೇಳಿದ್ದು ಒಳ್ಳೆಯದು, ಸೀರಿಯಸ್ ಇಶ್ಯೂ ಅಂತ ಹೇಳ್ತಾ ಇದ್ದಾರೆ, ತಪ್ಪಿಲ್ಲ, ನಿಜ ಅದು. ಆದರೆ ನಾವು ಎಲ್ಲ ಹೆಲ್ತಿಯಾಗೇ ಇದ್ದೀವಿ, ಆರೋಗ್ಯ ಎಲ್ಲ ಚೆನ್ನಾಗೇ ನೋಡ್ಕೊತೀವಿ, ತುಂಬ ಕೆಲಸ ಮಾಡ್ತೀವಿ. ಆದರೂ ಸಹ ನಾವು ಹಿಂಗೆ ಇರೋದು ಯಾವಾಗಲೂ. Exercise, eat less, eat less ಅಂತಂದರೆ ಹೌದಾ? ಮತ್ತೇನೇನು ಹೇಳ್ತೀರಾ ಹೇಳಿ, ನಿಮ್ಮ ಒಂದು ಇದನ್ನು ಕೊಡಿ ನಮಗೆ, ಟಿಪ್ಸನ್ನು. ನಿಮ್ಮ ಥರನೇ ನಾವು ಆಗ್ತೀವಿ. <laughs> Thank you ಲೈವಿಗೆ ಬಂದಿದ್ದಕ್ಕೆ. ನೀವು ನಿಮ್ಮದು ವಿಡಿಯೋ ಇದು ಯೂಟ್ಯೂಬ್ ಚಾನಲ್ ಇದೆಯಾ ಹೇಳಿ? ನಿಮ್ಮ ಹೆಸರು ನನಗೆ ಗೊತ್ತಾಗ್ತಾ ಇಲ್ಲ. ಟಿಪ್ಸ್ ಅಂತ ಬರ್ತಾ ಇದೆ, ಏನೋ ಟಿಪ್ಸ. ನಯನವ್ರೆ ಏನು ಹೇಳ್ರಿ ಇವ್ರದ್ದು ಹೆಸರು ಸ್ವಲ್ಪ ನನಗೆ ಅರ್ಥ ಆಗ್ತಾ ಇಲ್ಲ. ಸಿಂಗಲ್ ಒಬ್ಬರು ವಾಚ್ ಮಾಡ್ತಾಯಿದ್ದೀರಿ ಲೈವನ್ನು, thank you. Exercise ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ ನಮ್ಮ ಇವರು ಹೊಸಬ್ರು, ಇವರು ಯೂಟ್ಯೂಬ್ ಚಾನಲ್ ಇದೆ ಅಂತ ಅನ್ಕೊತೀನಿ ನಾನು. ಫೈವ್ ಮೆಂಬರ್ಸ್ ನೋಡ್ತಾ ಇದ್ದೀರಾ ಲೈವನ್ನು, thank you, thank you so much.
ಇದು ಅದಕ್ಕೆ ಸಾಂಬಾರು ತಂದ್ಕೋಬೇಕಂತೆ ಅಂತ ಅಂದೆ.
ಹಾಂ ಹಾಂ
ಹ್ಞೂ ಅಂದ, ಗಿರಾಕಿ ಐತೇನೋ ಅಂದೆ. ಸುಮ್ಮನೆ ಫುಲ್ ಐತೆ, ಫುಲ್ ಐತೆ ಗಿರಾಕಿ.
ಹ್ಞೂ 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 ಯಾಕೆ ಏನು ಮಾಡ್ತಾರಂತವ್ರಿಗೆ ಅಲ್ಲಿ ಕೆಲಸ?
ಇಲ್ಲ, ಸಾಂಬಾರು ತಂದ್ಕೊಂತಾರೆ ಅಂತ ಹೇಳಿದೆ ನಾನು ಅಷ್ಟೇ.
ಹಾಂ ಹ್ಞೂ ಹ್ಞೂ
ತಂದ್ಕೊಳ್ರಿ, ಮಾಡಲ್ಲ ಅಂತ.
Two members watching, thank you. ಅಲ್ಲಿಗೊಂದು ಮೂರು ಟೊಮೆಟೊ ಮಾಡ ಹೆಚ್ಕೋಬೇಕಾಕತ್ತೆ.
ಎಲ್ಲಿಗೆ?
ಅಲ್ಲಲ್ಲ, ಈಗ ಒಂದು ಮೂರು ಟೊಮೊಟೊ ಅದಕ್ಕೆ ಅದಕ್ಕೆ ಟೊಮೊಟೊ ಓಪನ್ ಮಾಡ್ಬೇಕಾಯ್ತು ಶಶಮ್ಮ, ಕವರ್ನಾಗೆ ಆಗ್ಬಿಟ್ಟವು ಟೊಮೊಟೊ.
ಹಾಂ, ಏನು ಟೊಮೊಟೊನ?
ಹಾಂ ಫ್ರೆಂಡ್ಸ್, ಇವಾಗೆಲ್ಲ ಕಡಿಮೆ ಆಗಿದೆ ನೋಡ್ರಿ ಟೊಮೊಟೊ ಎಲ್ಲ ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಆಗಿದೆ. ಆಮೇಲೆ ಇನ್ನೊಂದು ಏನದು, ಅವರೆಕಾಯಿ ಎಲ್ಲ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಆಗಿದೆ. ಸೊಪ್ಪೆಲ್ಲ ತುಂಬ ಕಡಿಮೆ ಆಗಿದೆ ರೇಟು. ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿ ಎಲ್ಲರೂ, ಒಳ್ಳೆಯದು ತುಂಬ ಆರೋಗ್ಯಕ್ಕೆ. ತರಕಾರಿ, ಆಮೇಲೆ ಮತ್ತೆಲ್ಲ ಚೆನ್ನಾಗಿ ಕೆಲಸ ಮಾಡಿ ಬೆಳಗಿಂದ ರಾತ್ರಿ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಹೆಲ್ತಿಯಾಗಿ ಇರಬೇಕು ನಾವು ಆದಷ್ಟು. ಅವ್ರು ಹೇಳ್ತಾ ಇರೋದು ಅದೇ, ಇವರು ಎಕ್ಸಸೈಸ್ ಈಟ್ ಅಂತ ಹೇಳ್ತಾ ಇದ್ದಾರೆ. ಈಟ್ ಲೆಸ್ ಅಂತಂದರೆ ಊಟದ ಪ್ರಮಾಣ ಕಡಿಮೆ ಮಾಡಬೇಕು, ಎಕ್ಸಸೈಸ್ ಜಾಸ್ತಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಿಜ ನಿಜ, ಸೀರಿಯಸ್ ಇಶ್ಯೂ ಅದು. ಹೌದು, ಒಳ್ಳೆ ಮಾತನ್ನು ಹೇಳಿದ್ದಾರೆ. Thank you ನಮ್ಮ ಲೈವಿಗೆ ಬಂದಿದ್ದಕ್ಕೆ. ನಯನ್ ಅವ್ರು ಬಂದಿದ್ದಾರೆ, thank you. ನೋಡಿ ಫ್ರೆಂಡ್ಸ್, ಈಗ ನಾವು ಏನಾಗುತ್ತೆ ಅಂದಾಗ ಮನೆಯಲ್ಲಿ ಹೆಣ್ಮಕ್ಳಿಗೆ ಆಗಲಿ ಒಂದು ಮದುವೆ ಮನೆ, ಗಂಡನ ಮನೆ, ತವ್ರ ಮನೆ ಅಂತ ಬಂದಮೇಲೆ ಏನಾದರೂ ಒಂದು ಅವರಿಗೆ ಪ್ಲೇಸ್ ಬೇಕು. ಮನೇಲಿ ಹೆಣ್ಮಕ್ಳಿಗೆ ಒಂದು ತವ್ರ ಮನೆ, ಒಂದು ಗಂಡನ ಮನೆ ಅಂತ ಇರಬೇಕು. ತುಂಬ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಒಂಥರ ಹೋದಾಗ ಎಲ್ಲರನ್ನೂ ಆ ವ್ಯಕ್ತಿ ಕಳ್ಕೊಂಡಾಗ ತುಂಬ ನೋವಾಗುತ್ತೆ, ತುಂಬ ದುಃಖ ಆಗುತ್ತೆ. ಒಬ್ಬರೇ ನಾವೇನಕ್ಕಪ್ಪ, ಅಯ್ಯೋ ಯಾರೂ ಇಲ್ಲಲ್ಲ. ನಾನು ಒಬ್ಬಳೇ ಮಗಳು ಪೇರೆಂಟ್ಸಿಗೆ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರೂ ಇಲ್ಲ. ಹಾಗಾಗಿ ನಮಗೆ ಅನಿಸುತ್ತೆ ಅಲ್ವಾ ನೋಡಿದಾಗ, ಅಯ್ಯೋ ಯಾರಾದರೂ ಇರಬೇಕಾಗಿತ್ತು, ನಮ್ಮವರು ಅಂತ ಇರಬೇಕಾಗಿತ್ತು, ನಮ್ಮದು ಮನೆ ಅಂತ ಇರಬೇಕಾಗಿತ್ತು ಅಂತ ಎಷ್ಟೋ ಜನ ಹೆಣ್ಮಕ್ಳಿಗೆ ಅನಿಸುತ್ತೆ. ಆವಾಗ ಏನಾಗುತ್ತೆ ಅಂದಾಗ ಬೇರೆಯವ್ರನ್ನ ನೋಡಿದಾಗ ಅಯ್ಯೋ ನಮಗೂ ಒಂದು ಇರಬೇಕಾಗಿತ್ತಲ್ವ ಮನೆ, ನಾವು ಹೋಗ್ತಿದ್ವಲ್ವ, ನಾವು ಬರ್ತಾಯಿದ್ವಲ್ವ ಅಂತ ಅನಿಸುತ್ತೆ. ಹಾಗಾಗಿ ಆ ಒಂದು ದೃಶ್ಯಗಳು ಕೆಲವೊಂದು ಸಲ ಹೋದಾಗ ಅವೆಲ್ಲ ಕಣ್ಣೆದುರಿಗೆ ಬಂದ್ಬಿಡುತ್ತೆ. ಅವ್ರ ಜೊತೆಗಿದ್ದಂಥ ಒಂದು ಸಮಯಗಳು, ಒಂದು ಆಟ ಆಡೋದು, ಒಂದು ಏನೋ ಒಂದು ಆ ಒಂದು ಬಾಂಧವ್ಯ ಇದೆ ನೋಡಿ. ಒಂದು ಹಬ್ಬಗಳಲ್ಲಿ ಹೋದಾಗ ಒಂದು ಪೇರೆಂಟ್ಸ್ ಜೊತೆ ಇರೋದೇ ಬೇರೆ, ಸುತ್ತಲೂ ಒಂದು ನಮ್ಮದೇ ಆದಂಥ ಬಳಗದ ಜೊತೆ ಇರೋವಂಥದ್ದು ತುಂಬ ಒಂದು ನೆನಪನ್ನು ತರುತ್ತೆ ಒಂಥರ. ಅದೆಲ್ಲ ಈಗ ಯಾವುದೂ ಇಲ್ಲ, ಈಗ ಆ ನೆನಪೇ ಇಲ್ಲ ಅಂದಾಗ ಹೆಣ್ಮಕ್ಳಿಗೆ ತುಂಬ ದುಃಖ ಆಗುತ್ತೆ. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಏನಂದರೆ ತಂದೆ ತಾಯಿ ಜಗತ್ತು ಅವರಿಗೆ, ಏನೇ ಆಗಿರಲಿ ತಂದೆ ತಾಯಿ ಅವ್ರಿಗೆ ಬೆನ್ನಿಗೆ ನಿಂತ್ಕೋಬೇಕು. ನಮ್ಮ ಅಪ್ಪ ಅಮ್ಮ ಅಂತೂ ತುಂಬ, ನಾನು ತುಂಬ ಪುಣ್ಯ ಮಾಡಿದ್ದೀನಿ ಫ್ರೆಂಡ್ಸ್. ಆ ಥರ ಪೇರೆಂಟ್ಸ್ ಎಲ್ಲರಿಗೂ ಸಿಗೋದಿಲ್ಲ. ತುಂಬ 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 ಜಾಸ್ತಿ ಒಂದು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೋದು ನಾನು. ಅಂಥ ಅಪ್ಪ ಅಮ್ಮನ ಹೊಟ್ಟೆಲಿ ನಾನು ಹುಟ್ಟೋಕ್ಕೆ ನನಗೆ ತುಂಬ ಖುಷಿ. ನಾನು ಒಂದು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ ಒಂದು ಕಾರಣದಿಂದನೇ ನನಗೆ ದುಃಖ ಬಂತು ಅವ್ರನ್ನ ನೆನೆಸ್ಕೊಂಡು. ನಿಮ್ಮ ಹತ್ರ ನಾನು ಯಾವುದೇ ವಿಷಯನಾಗಲಿ ಯೂಟ್ಯೂಬಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ಕೆಲವೊಂದನ್ನು ನಾನು ಅದಕ್ಕೆ ದುಃಖ ಪಡೋಂಥ ಒಂದು ವಿಚಾರನ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಆ ಲೈವನ್ನು ಸ್ವಲ್ಪ ನಾನು ಪ್ರೈವೇಟ್ ಮಾಡಿದ್ದೀನಿ. ನನಗೆ ಯಾಕೋ ಇಷ್ಟ ಆಗಲಿಲ್ಲ. ನಿಮ್ಮ ಹತ್ರ ನಾನು ಯಾವಾಗಲೂ ಖುಷಿಯಿಂದನೇ ಮಾತಾಡಬೇಕು ಅಂತ ನನ್ನ ಭಾವನೆ. ಹಿಂದಿ ದೀದಿ ನಮಸ್ತೆ. ನಮಸ್ತೆ ನಮಸ್ತೆ.
ಪೈಚಾನ್ ಹೇ ಹಿಂದಿ. Aksha Akash, hi Akash, welcome to my live. नमस्कार आपको भी, धन्यवाद आपको हमारे चैनल में ज्वाइन होने के लिए। आकाश कैसे हो, कहाँ से हो आप? आप कहाँ से हो आकाश जी? हम बेंगलुरु से, कर्नाटक से हैं। आप कहाँ से बोल रहे हो, बोलिए। ಪಹಚಾನ್ ಹೇ ಹಿಂದಿ ಅಂತಂದರೆ ಹಿಂದಿ ನಿಮಗೆ ಗೊತ್ತಾ ಅಂತ. ಸ್ವಲ್ಪ ಸ್ವಲ್ಪ ಗೊತ್ತು, ನಿಮ್ಮಷ್ಟು ಗೊತ್ತಿಲ್ಲ. थोड़ा थोड़ा हिंदी मालूम होता है, बहुत हिंदी नहीं आती हमको. ನೀವು ಏನಾದರೂ ಹಿಂದಿಯಲ್ಲಿ ಹೇಳಿದ್ರೆ ಹೇಳ್ರಿ ಸುಷಮ್ ಅವರೇ,
ನಮಗೆ ಬರಲ್ಲ ರೀ ಹಂಗೆ.
ಅವ್ರಿಗೆ ಹೇಳಕ್ಕೆ ಹೇಳ್ರಿ ಸ್ವಲ್ಪ ಹಿಂದಿ.
ನಮಗೆ ಹಿಂದಿನೋ ಕನ್ನಡ ಒಂದೇ.
ಹಿಂದಿ ಕನ್ನಡ ಕನ್ನಡ.
ನಮಗೆ ಹಿಂದಿ ಬರಲ್ಲ.
ಫ್ರೆಂಡ್ಸ್, ನಮ್ಮದು ಇವತ್ತು ಜೋಳದ ರೊಟ್ಟಿ ಇದೆ, ಅನ್ನ ಇದೆ. ಹಂಗಾಗಿ ನಾವು ಪಲ್ಯ ಮಾಡ್ಕೊತಾ ಇದ್ದೀವಿ ಸ್ವಲ್ಪ. ಕಾಳಿನ ಪಲ್ಯಗಳು ಒಂಥರ ಎರಡು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ. ಇನ್ನೊಂದು ಒಗ್ಗರಣೆ ಹಾಕಬೇಕು, ಬೇಳೆ ಬೇಯಿಸ್ಕೋಬೇಕು ಅಷ್ಟೇ, ಆಯಿತು ಊಟ. ನಮ್ಗೆ ಸ್ವಲ್ಪ ಲೇಟಾಗಿದೆ ಇವತ್ತು ಮನೆಯಲ್ಲಿ. ಲೇಟಾಗಿ ಊಟ ಮಾಡಬಾರ್ದು ಯಾರು, ನಮ್ಮ ಥರ ಮಾಡಬೇಡ್ರಿ. ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ಊಟ ಮಾಡಿರಿ ಎಲ್ಲರೂ.
ಅವ್ರು ಊಟನೇ ಮಾಡಲ್ಲ ಹೇಳ್ರಿ.
ನಾವು ಊಟ ಮಾಡಲ್ಲ, ನಿಮಗೆ ಹೇಳ್ತೀನಿ, ಆದರೆ ನಮ್ಮ ಥರ ಮಾಡಬೇಡ್ರಿ ಅಂತ ಹೇಳ್ತೀನಿ. ಕರೆಕ್ಟಾಗಿ ಊಟ ಮಾಡಿ.
ಅವ್ರು ಯಾವಾಗಲೂ ಮಧ್ಯಾಹ್ನದ ಊಟ ಸಹ ರಾತ್ರಿ ಮಾಡ್ತಾರೆ, ರಾತ್ರಿ ಊಟ ಮಾಡೋದೇ ಇಲ್ಲ.
ಆರೋಗ್ಯ. ನಾನು ನಿನ್ನೆ ರಾಂಪುರಕ್ಕೆ ಹೋಗೋದು ಅಂತ ಊಟ ಮಾಡಿರಲಿಲ್ಲ ಫ್ರೆಂಡ್ಸ್. ನಾನು ಮಠಕ್ಕೆ ಹೋಗೋದು ಅಂತ ಹೇಳಿ ನನ್ನ ಬರ್ತಡೇ ಆಗಿರೋದ್ರಿಂದ ನಾನು ಊಟ ಮಾಡಿರಲಿಲ್ಲ. ಅಲ್ಲಿಂದ ಬಂದಮೇಲೆ ಮಾಡಬೇಕು ಊಟ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕೆಂದರೆ ಗುರುಗಳ ಗದ್ಗೆಗೆ ಹೋದಾಗ ನಾವು ಊಟ ಎಲ್ಲ ಮಾಡ್ಕೊಂಡು ಹೋಗ್ಬಾರ್ದು ಅಂತ ನನ್ನ ಒಂದು ಮನಸ್ಸಿಗೆ ಬರುತ್ತೆ, ಹಂಗಾಗಿ ನಾನು ಮಾಡಿದೆ. ಸುಮ್ಮನೆ ನಾನು ಲೈವಲ್ಲಿ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದಿದ್ದೀನಿ. ತುಂಬ ಒಂದು ಬೇರೆ ಬೇರೆ ಮಾಹಿತಿಗಳೆಲ್ಲ ನಮಗೆ ಬರಲ್ಲ ಕೊಡೋಕ್ಕೆ ನಿಮಗೆ. ಏನಪ್ಪ ನಮಗೆ ತಿಳಿದಿರೋ ಅಂಥ ಮಾಹಿತಿನ ನಿಮಗೆ ಖಂಡಿತ ಶೇರ್ ಮಾಡ್ತೀನಿ ನಾನು. ಯಾವುದೇ ವಿಷಯ ಆಗಿರ್ಬೋದು, ಅಡುಗೆ ವಿಷಯ ಆಗಿರ್ಬೋದು, ಏನಾದರೂ ಅಷ್ಟೇ. ನಂದು ಅಡುಗೆ ಬೇಳೆ ಬೇಯ್ತಾ ಇದೆ, ಸ್ವಲ್ಪ ನಾನು ಅದನ್ನ ಗುರಾಡಬೇಕು, ಬರ್ತೀನಿ. ನೀವು ಹೇಳ್ಕೊಡ್ರಿ ನಮಗೆ ಶಶಿಕಲಾ ಅವರೇ, ಅಡುಗೆ ಬಗ್ಗೆ ಏನಾದರೂ ಗೊತ್ತಿದ್ದರೆ.
ನಿಮ್ಮಷ್ಟು ಅಡುಗೆ ಬರಲ್ಲ ಬಿಡ್ರಿ ನಮ್ಗೆ ಹೇಳ್ಕೊಡಕ್ಕೆ.
ನೋಡ್ರಿ, ಅವ್ರು ಮುಂಚೆನೇ ಹೇಳ್ಬಿಡ್ತಾರೆ ಕೇಳಬಾರ್ದು ಅಂತ ಹೇಳಿ.
ಹೇಳ್ಬಾರ್ದು ಅಲ್ಲ, ನಾವು ಹೇಳ್ಬಾರ್ದು, ಯಾಕಂದರೆ ಅವ್ರಿಗೆ ಎಲ್ಲ ಬರುತ್ತೆ, ನಾವ್ಯಾಕೆ ಹೇಳೋದು?
ಹಾಂ,
ನಾ ನಮಗಿಂತ ಜಾಸ್ತಿ ಅಡುಗೆ ಕಲ್ತಿರ್ತೀವಿ.
ಇಲ್ಲಪ್ಪ,
ನಮಗೆ ವಯಸ್ಸು ಜಾಸ್ತಿ ಆಗೈತೆ, ವಯ ಅಡುಗೆ ಕಮ್ಮಿ ಆಗೈತೆ. ನಿಮಗೆ ವಯಸ್ಸು ಕಡಿಮೆ ಆಗೈತೆ, ಅನುಭವ ಜಾಸ್ತಿ ಆಗೈತೆ.
ಆದರೂ ಬರುತ್ತೆ ಶಶಮ್ಮ.
ಯಾಕೆ ಬರಲ್ಲಕ್ಕ?
ಹ್ಞೂ, ಹಾಂ, ಅದು ನಮಗೆ ಹೇಳ್ಕೊಡ್ರಿ ನಿಮ್ಮ ಕಡೆದು ಅಡುಗೆ.
ಬರುತ್ತೆ, ಯಾಕೆ ಬರಲ್ಲ? ನಮ್ಮ ಕಡೆನಲ್ಲ, ಈಗ ನಿಮ್ಮ ಕಡೆನೇ ಆಗ್ಬಿಟ್ಟಿದೀವಿ ನಾವು.
ಹಾಂ,
ಭಾಳ ವರ್ಷದಿಂದ ನಿಮ್ಮ ಕಡೆಗೆ ಬಂದ್ಬಿಟ್ಟಿದೀವ,
ನಮ್ಮ ಕಡೆ ಹೇಳ್ಕೊಡ್ರಿ ಅಂದರೆ
ನಿಮ್ಮ ಕಡೆಗೆ ಆಗ್ಬಿಟ್ಟಿದೀವಿ ನಾವು.
ಹೇಳ್ಕೊಡಲ್ಲ.
ಕಾಯಿ ಕುರ್ಕೊಡ್ಬೇಕಾ?
ಹ್ಞೂ, ಕಾಯಿ ಕಾಯಿ ನಾನು ಅದರಲ್ಲಿ ಅಕ್ಕಿ ರೊಟ್ಟಿ ಥರ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೆ.
ಹ್ಞೂ ಹ್ಞೂ
ಹಾಂ, ಮೊನ್ನೆ ಗೋಧಿ ಹಿಟ್ಟು ಹಾಕೊಂಡು ಮಾಡಿದ್ವಲ್ಲ ಆ ಥರ ಕಡುಬು ಮಾಡ್ತೀವಿ ನಮ್ಮ ಕಡೆ, ಅದೇ ಥರ ಹಿಟ್ಟು ಮಾಡ್ಕೊಂಡು.
ಹ್ಞೂ ಹ್ಞೂ ಈಗ ಸಂತೋಷನೇ ಬರ್ಬೇಕು ನಾನು ಕರ್ಕೊಂಡು ಹೋಗೋಕ್ಕೆ. ಈಗ ಅದಕ್ಕೆ ಒಂದು ಒಳಕೆ ತುರ್ಕೊಡ್ಲಾ?
ಹ್ಞೂ
ಒಗ್ಗರಣೆ ನೀರುಳ್ಳಿ ಟೊಮೆಟೊ ಸಾಕಾ?
ಹ್ಞೂ
ಸಾಕಾ?
ಬೇಳೆ ಸ್ವಲ್ಪ ಬೇಯಬೇಕು.
ಅಲ್ಲ, ನೀರುಳ್ಳಿ ಟೊಮೆಟೊ ಸಾಕಾ?
ಅದು ಅದು ಒಗ್ಗರಣೆ ಮಾಡ್ಕೊ.
ಹ್ಞೂ.
ಹಾಂ, ಸಾಕು, ಅಷ್ಟೇ ಸಾಕು. ಕಾಯಿ ಒಂದಾದ್ರೆ ಆಯಿತು. ಕಾಳು ಬೇಯಬೇಕು ಇನ್ನು ಸ್ವಲ್ಪ, ಚೆನ್ನಾಗಿರುತ್ತೆ ಪಲ್ಯಕ್ಕೆ.
ಪಾಪ ನನ್ನ ಜೊತೆ ತಿಂಡಿ ತಿನ್ಬೇಕಾರೆ
ಹಾಂ
ನಾನು ಅನ್ಕೊಂಡಿಲ್ಲ ನೀವು ಎಷ್ಟು ಮುಚ್ಚಿಡ್ತೀರಿ ನೋಡಿ ಎಲ್ಲ.
ಹ್ಞೂ Sushama, live live.
ಹಾಂ ಹ್ಞೂ.
Pune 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 से हो आकाश, thank you. खाना हुआ आपका दोपहर का? हमारे नहीं हुआ है खाना, हम अभी पका रहे हैं। सब्जी सब्जी बना रहे हैं हम, दाल सब्जी। Three members watching, thank you. ನೋಡಿ ಫ್ರೆಂಡ್ಸ್, ನಾನು ಲೈವನ್ನು ಜಾಸ್ತಿ ಮಾಡಿಲ್ಲ, ಮತ್ತು ನಾನು ಲೈವ್ ಕೆಲವೊಂದು ಪ್ರೈವೇಟ್ ಮಾಡಿರ್ತೀನಿ, ಬೇಜಾರಾಗಬೇಡ್ರಿ. ಅದಕ್ಕೆ ಇವಾಗ ನಾನು ಲೈವನ್ನು ಮತ್ತೊಂದು ಸಲ ಮಾಡಿದ್ದೀನಿ. ಈ ಲೈವ್ ನಾನು ಯಾವ ಕಾರಣಕ್ಕೂ ಪ್ರೈವೇಟ್ ಮಾಡಲ್ಲ. ಕೆಲವೊಂದು ಮಾಡ್ತೀನಿ ಫ್ರೆಂಡ್ಸ್, ನನಗೆ ಇಷ್ಟ ಆಗಲ್ಲ ಕೆಲವೊಂದು ಲೈವು, ನಾನು ಅಂಥವನ್ನ ಮಾಡ್ತೀನಿ ಲೈವನ್ನು. ಯಾವುದೇ ವಿಷಯ ಆಗಿದ್ರೂ ಅಷ್ಟೇ ಯೂಟ್ಯೂಬಲ್ಲಿ ಮಾತಾಡಿ, ನೀವು ಮಾತಾಡಿ, ಮೆಸೇಜ್ ಮಾಡಿ, ಚಾಟ್ ಮಾಡಿ, ವಿಚಾರಿಸೋಣ. ನಾವು ನನ್ನ ನಾನು ನಿಮಗೆ ಕೇಳ್ಕೊಂತ ಕೇಳ್ತೀನಿ, ವಿಚಾರಿಸ್ತೀನಿ. ನೀವು ನನಗೆ ಏನಾದರೂ ವಿಷಯ ಇದ್ದರೆ ಹೇಳಿ, ಶೇರ್ ಮಾಡಿ. Thank you ಲೈವಿಗೆ ಬಂದಿದ್ದಕ್ಕೆ.
ಫುಲ್ಲು ರಶ್ ಆಗೈತೆ ಅಂತ ಹೇಳಿದ್ರೆ ನಿಮಗೆ.
ಹ್ಞೂ.
ಹ್ಞೂ, ಮಲ ಹೇಳಿದ್ದ.
ಮಾಲಲ್ಲ.
ಹ್ಞೂ.
ಸಂತು ಸಂತು ಸಂತು.
ಸಂತು ಹೇಳಿದ್ನ? ಅವನೇ ಮಾಡಿದ್ಯಾ?
ಹ್ಞೂ ಹ್ಞೂ.
ಮಾಲ ಮಾಡಿಲ್ಲ ನೀನು?
ಮಾಲ ಮಾಡಿದ್ರೆ ಮಾಡಿದ್ರೆ ಅವಳು ಬಿಜಿ ಇರ್ತಾಳೆ, ಎತ್ತದೇ ಇಲ್ಲ ಫೋನು.
ಹ್ಞೂ, ಅಲ್ಲಿಗೆ ಏನೋ ಕೆಲಸ ಮಾಡ್ತಾ ಇದ್ಲ ನಾನು ಅದಕ್ಕೆ ಅಲ್ಲ.
ಹ್ಞೂ, ಬಿಜಿ ಇರ್ತಾಳ.
ಹ್ಞೂ
ಅದಕ್ಕೆ ಅವನಿಗೆ ಮಾಡಿದೆ.
ಹ್ಞೂ
ಸಾಂಬಾರು ಸ್ವಲ್ಪ ತಂದ್ಕೊಳ್ಳೋ ಅಂದೆ.
ಹ್ಞೂ
ಸರಿ ಅಕ್ಕ ಅಂದ.
ಹ್ಞೂ ಹ್ಞೂ.
ಗಿರಾಕಿ ಐತೇನೋ ಅಂದೆ. ಹ್ಞೂ ಕಣಕ್ಕ, ಬೆಳಗಿಂದನೂ ಐತೆ ಅಂದ. ಬೆಳಗಿಂದ ನಾನಿಲ್ವಾ?
ಕಷ್ಟ ಕಸ್ಟಮರ್ಸು ಇರ್ತಾರಲ್ಲ.
ಅಲ್ಲ, ಬೆಳಗಿಂದ ನಾನು ಇದ್ನಲ್ಲ, ಬರ್ತೀನಿ.
ಹಾಯ್ ವಾಣಿ, ನಮಸ್ತೆ ವಾಣಿ. ವಾಣಿನಾ ವಾರಿ. ಹ್ಞೂ. ವರಿಂದರ್ ಸಿಂಗ್, नमस्ते आपको भी, नमस्ते, नमस्कार। लाइव में ज्वाइन होने के लिए thank you. ಏನಿಲ್ಲ ಫ್ರೆಂಡ್ಸ್, ನಾನು ಅದೇ ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ ಲೈವಲ್ಲಿ. ಸುಮ್ಮನೆ ನಾನು ಆಗಲೇ ತುಂಬ ಬೇಜಾರಾಗಿತ್ತು ನನಗೆ, ಅದಕ್ಕೆ ಮಾತಾಡೋಣ ಅಂತ ಬಂದೆ ಲೈವಲ್ಲಿ. Thank you friends, ನನ್ನ ಲೈವಿಗೆ ಬಂದಿದ್ದಕ್ಕೆ ತುಂಬ thanks ಅಂತ ಹೇಳ್ತೀನಿ. ಯಾರಾದರೂ ಹೊಸಬ್ರು ಬಂದಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ. Thank you. ಇನ್ನೊಂದು ಸಲ ನೆಕ್ಸ್ಟ್ ಲೈವಲ್ಲಿ ಸಿಗೋಣ ಫ್ರೆಂಡ್ಸ್. Thank you.